ಲಕ್ಷ್ಮಣ ಸವದಿ ಅವರು ನಾವು ಅಷ್ಟೇ ವಿನಂತಿ ಮಾಡ್ಕೊಳಕ್ ಬಂದೀವಿ ಸಿ ಬ್ಯಾಂಕ್ ಚುನಾವಣೆ ಹಿಂದ ಇತಿಹಾಸದಾಗ ಹಿಂಗೆ ನಾವು ನೋಡಿಲ್ಲ ಆಗಿತ್ತೇನ್ರಿ ಲಕ್ಷ್ಮಣ ಯಾಕಂದ್ರೆ ನಾವೊಂದು ಎಂಬತ್ಮೂರು ಎಂಬತ್ನಾಲ್ಕರ ಒಂದು ಪ್ರಿಂಟ್ ಡೈರೆಕ್ಟರ್ ಇದೆ ಅಷ್ಟ ಬಟ್ ಈಗ ಇದು ನೋಡಕ್ ಐತ್ರಿ ಇವತ್ತು ಏನ್ ನನಗ ಸಿ ಬ್ಯಾಂಕ್ದಾಗ ಬ್ಯಾಂಕ್ ಐತೆ ಅಂತ ಹೊತ್ತೆಗೆ ಎಲ್ಲ ಡೈರೆಕ್ಟರ್ಗೆ ರೊಕ್ಕ ಕೊಡ್ತಾರೆ ನೀವು ಬ್ಯಾಂಕಿನಿಂದ ಹಿಂಗ್ ಲಕ್ಷ ಗಟ್ಟಲೆ ಕೋಟಿ ಗಟ್ಟಲೆ ಖರ್ಚು ಮಾಡೋದು ನಮ್ಮಲ್ಲೇ ಶುರುವಾ ದೂರಲ್ಲಿ ಇರ್ಲಕ್ಕೆ ಸೊಸೈಟಿ ನಮ್ಮ ತಾಲೂಕು ತಾವೆಲ್ಲ ಕೇಳಿ ನಾವು ಒಂದು ಪಕ್ಷ ರಮೇಶ್ ಕತ್ತಿ ಅವರು ಪಕ್ಷ ಬಟ್ ಸೊಸೈಟಿ ತಷ್ಟಿಂದ ಸಹಕಾರಿ ಸಂಸ್ಥೆಗಳ ದೋಷಕ್ಕ ನಾವಿಬ್ಬರು ಬಂದಾಗ ಇಲ್ಲಿ ಯಾರದಾರು ಬಂದು ಆದಾಯ ನಡೆಸಬಾರದು ಇದನ್ನು ಮಾರ್ಕೊಂಡು ಹೋಗಬಾರ್ದು ಉದ್ದೇಶದಿಂದ ಸಾಧ್ಯ ಹೊಡೆದು ನಿತ್ತು ಅದ್ಭುತ ಅದು ಸಾಧನೆ ನನಗೇನು ಅನಿಸಿ ತೆರಿಗೆ ಇಟ್ಟು ಓಟ್ ಹಾಕ್ತಾ ಇರ್ತಕ್ಕು ಮತ್ತೆ ರೊಕ್ಕ ಖರ್ಚು ಮಾಡೋದು ನೋಡ್ರಿ ಲಕ್ಷ್ಮಣ ಒಂದು ಓಟಿಗೆ ಐದು ಸಾವಿರ ಏಳು ಸಾವಿರ ಎಂಟು ಸಾವಿರ ಹತ್ತು ಸಾವಿರ ಇದೇನು ನಲ್ವತ್ತೆರಡು ಸಾವಿರ ಹೋಲಿಗೆ ಅಲ್ಲಿ ಹೋಟಿಂಗ್ ಇತ್ತು ರೊಕ್ಕ ನಮ್ಮ ಜನ ರೊಕ್ಕ ತಗೊಂಡ್ರು ಓಟ್ ಬೇಕಾದ್ರೆ ನಮ್ಗೆ ಏನಾದ್ ಮಾಡೋದು ಸಾಧಾರಣ ನಾಲ್ಕು ಸಾವಿರ ಮಂದಿನ ಬೇರೆ ತಾಲೂಕು ನಮ್ಮ ತಾಲೂಕು ತೆಗೆ ತಂದು ಬಿಟ್ಟು ಹೋಗಾ ಮೂಡಿಲಿಗೆ ತಾಲ್ಲೂಕು ಬಂದ ಅವ್ರು ಬಂದ್ರ ಹೇಳಕ ಏನ್ ಹೇಳಿರ್ಬೇಕು ಬಂದ್ರು ನಿಮ್ ಕೈ ಮುಗಿತೆ ಅವ್ರ ಕೈ ಆಗಿರ್ ಕೊಡಾಕ್ ಹೋಗ್ಬಾರ್ದು ಇಟ್ಟ ಅವ್ರ ಪರ ಬಂದ್ರ ಅವ್ರು ಹೇಳಾಕ ನಮ್ಮ ಮಂದಿಗೆ ಹೇಳುವ ಓನ್ ಮುಖಾಂತರ ಬಂದ್ ಹೇಳೋದು ಎಂದೂ ಕೊಡಾಕ್ ಹೋಗ್ಬಾರ್ದು ಯಾಕೆ ಕೇಳಿ ನಮ್ಮ ಪುಣ್ಯಾತ್ಮ ನಮ್ಮ ಹೊಲ ಮಣ್ಣಿ ಎಲ್ಲ ಬರ್ಸ್ಕೊತಾರೆ ನಿಮ್ದು ಬರ್ಸ್ಕೊತಾರ ಯಾಕಂದ್ರೆ ನಮ್ಮ ನಮ್ಗೆ ಮಾಡಿ ಕ್ಷೇತ್ರದ ಲಕ್ಷ್ಮಣ ನಿಮ್ಗೆ ಗೊತ್ತಿಲ್ಲ ನಂದ ಕ್ಷೇತ್ರದ ಇಚ್ಛುಗಡೆಸ್ಕಾಪ್ರಸಾದ್ ಈಗಾಗಲೇ ಮಾಳೆಲ್ ಇಲ್ಲ ಆ ಕ್ಷೇತ್ರದಾಗ ಬರಕಡೆ ಬಿಟ್ಟು ಕೇವಲ ಒಂದು ಸಾವಿರ ಎಕರೆ ಈಗಾಗಲೇ ತುಂಬ ಬಿಟ್ಟಾರ ಒಂದೇ ಅಂದ್ರೆ ಒಂದು ಸಾವಿರ ಎಕರೆ ಜಮೀನ ತುಂಬ್ಬಿಟ್ರೆ ಅವ್ರು ಬರ ಎಕರೆ ಅದೇನು ಹೆಂಗೆ ಕೊಟ್ಟಂಗೆ ಅದೇನು ಲೆಕ್ಕ ಪತ್ರ ಇಲ್ಲ ಇಲ್ಲ ಮೊನ್ನೆ ಮತ್ತೆ ಯಾರ ಜಮೀನು ಅವು ಅವ್ರ ಸಮಾಜದ ಜನ ಮುಳುಗಡೆ ಆದಂತ ಜನರದ್ದು ನಾಲ್ಕು ನಾಲ್ಕು ಎಕರೆ ಏನು ಕೊಟ್ಟಿರ್ತಾರಲ್ಲ ಹಿಡಕಲ್ ಜಲಾಶಯದ ಆ ಜಮೀನುಗಳು ಅವನು ಬರ್ಸ್ಕೊಂಡ್ರ ನೀನು ಮುಂದೆ ಬೆನ್ನ ಇರ್ತಾರೆ ಹಂಗೆ ನೀವು ಮಾಡಬಾರ್ದು ತಗೊಂಡು ಗೋಕಾಕದವ್ರು ಹೇಳ್ರಿ ನಮ್ಮಲ್ಲೇ ಆಗ ನಮ್ಮಲ್ಲಿ ಹತ್ತಿ ಅದ್ಭುತ ಜ ಈಗ ಡಿಸ್ ಈಸ್ ಬ್ಯಾಕ್ ನಮ್ಮಲ್ಲೇ ರಮೇಶ್ಗೆತ್ತೇವ್ರಿ ತೊಂಬತ್ತೆರಡು ಓಟ್ ಈಗ ಇಲ್ಲಿ ನಮ್ಮನ್ನ ಐವತ್ನಾಲ್ಕು ಐವತ್ತೈದು ತಂದು ಇಟ್ಕೊಂಡೆವು ಅಲ್ಲಿ ನಾವು ಈಗ ಅಲ್ಲಿ ಫೋನ್ ಮಾಡಿ ಏನು ಹೇಳೋಬಾ ನಿಮ್ಗೆ ರೊಕ್ಕ ಎಕ್ ಹೇಳ್ರಿ ನಮ್ಮ ಕಡೆ ತಂದು ಹತ್ತು ಲಕ್ಷೋ ಇಪ್ಪತ್ತು ಲಕ್ಷೋ ನಿನ್ನೆ ಒಂದು ವಿಡಿಯೋ ನಮ್ಮ ಹುಡುಗ ತೋರಿಸಿದಾರೆ ರಮೇಶ್ ಅವರ ನೀನು ಕೇಳಿದಾರ ಅದು ಹತ್ತು ಲಕ್ಷ ಇಪ್ಪತ್ತು ಒಂದು ಓಟಿಗೆ ಏನಿದೆ ಕಟ್ಟಿ ಅಂದ್ರೆ ನಾವ್ ರೊಕ್ಕ ಬೇಡ ಏನೂ ಬೇಡ ನಿಮ್ಗೆ ಬೇಕಾದ್ರೆ ನಾವು ಕೊಡ್ತೀವಿ ನಾವು ಓಟ್ ಹಾಕೊಂಡು ಡಿಸೈಡ್ ಮಾಡಿ ರಮೇಶ್ ಕಟ್ಟಿಗೆ ಅಂತ ಹೇಳ್ಬಿಟ್ಟು ಏನ್ ಲೆಕ್ಕ ಏನ್ ನಡೆದ ಪ್ರತಿಯೊಂದು ಸೊಸೈಟಿಗೆ ಇವತ್ತು ನಾಲ್ಕು ಲಕ್ಷ ಐದು ಸೈ ಲಕ್ಷ ದುಡ್ಡು ಕೊಡೋದು ಅವರೆಲ್ಲ ಎಪ್ಸ್ಕೊಂಡು ಹೋಗೋಕೆ ನಮ್ಮ ಮುಖ್ಯ ಸ್ಥಾನಗಳನ್ನ ಮೂವತ್ತು ಮಂದಿ ದಿನ ಎಲ್ಲ ಗೋವಾಕ್ಕೆ ಹೋದಾರ್ರಿ ಮೂವತ್ತು ಮಂದಿ ಎಲ್ಲಿದ್ದು ಅಲ್ಲಿಂದ ಹುಡುಗ್ ಫೋನ್ ಮಾಡಿದ್ದು ಇವತ್ತು ಎಲ್ಲಿರುವ ಕೇಳಿ ಗೋವಾದಾಗ ಏನು ಮಾಡಿದ್ರಿ ಚೈನ್ ಮಾಡೋದು ಬಿಡ್ರಿ ಏ ಸಾಹೇಬ್ರ ಯಾಕ್ರಿ ಕೇಳಿ ಬೋಟೋ ಬಂದ್ಬಾರ್ದು ಮತ್ತೆ ನಿಮಗೆ ಹಾಕ್ತೇವೆ ಅವಾಗ ಹಾಕ್ತೀವಿ ಇವತ್ತ ಮುಂಜಾನೆ ಫೋನ್ ಮಾಡಿದ್ದು ಅಂದ್ರೆ ಇದು ಯಾಕೆ ಕಳಾಕಿ ಜನರಿಗೆ ಇಡೀ ಜಿಲ್ಲಾದಾಗ ಇವ್ರಿಗೆಲ್ಲ ಬಣ್ಣ ಗುರುತಾಗಿ ನೀವು ಮೋಸ ಹೋಗ ದಯವಿಟ್ಟು ಮೋಸಕ್ಕೆ ಹೋಗ್ಬಾರ್ದು ರಾಯಭಾಗದಿಂದ ನಮ್ಮ ಅಮರ್ ಸಿಂಗ್ ಒಂದು ಹದಿನೈದು ಇಪ್ಪತ್ತು ನಮ್ಮ ಸೊಸೈಟಿ ಎಲೆಕ್ಷನ್ ನಡೀತಾ ಸರ್ ಇಪ್ಪತ್ತ್ ಮೂವತ್ತು ನಮ್ಮ ಬಸವರು ಬಂದರು ಅನ್ನಪೂರ್ ಬಂದರು ರಾಜಶೇಖರ್ ಪಾಂಡೆ ಎಲ್ಲರು ಬಂದರು ಹದಿನೈದು ಇಪ್ಪತ್ತು ಮಂದಿ ಮರಡಿ ಗುರು ಬಂದಾಗ ರಾಯಬಾಗದ್ರಿ ನಾವು ಇಸ್ಯ ಮಾಡ್ರು ಮಾಡ್ರೆ ಮಾತಾಡ್ತೇವೆ ನಾವು ನಾವೇನು ಹೊರಗಿಂದ ಬೆಂಬಲ ಸೋಸ್ತಾರು ಅಷ್ಟ ಇಲ್ಲರಿ ಲಕ್ಷ್ಮಣ ಸೌದಿ ಅವ್ರಿಗೆ ಎಟ್ಟು ಹೇಳ್ರಿ ರಮೇಶ್ ಕತ್ತಿ ಅವ್ರಿಗೆ ಹೇಳ್ರಿ ಇಲ್ಲ ಅವ್ರಿಗೆ ಫೋನ್ ಮಾಡಿದೆ ರಮೇಶ್ ಕತ್ತಿ ಅವ್ರ ಕಡೆ ಕರ್ಕೊಂಡು ಹೋಗ ನಾನು ಕೆಲವೊಂದು ಸೊಸೈಟಿಗಳು ನೋಂದು ಮಾಡಿದ್ದು ಸೊಸೈಟಿ ಮಾಡೋದು ನಾವು ಹೇಳ್ತೇವೆ ಮಾಡಂತ ಗಂಡ್ ಹತ್ತಿ ಇವತ್ತು ಸುಮಾರು ಒಂದು ಅವರು ಆದರೆ ಕೆಲವೊಂದು ಅನಿವಾರ್ಯ ಕಾರ್ಯಗಳಿಂದ ಹೇಳ್ರಿ ಅವರು ಡೆಲಿಗೇಷನ್ ಫಾರ್ಮ್ಗಳೇನು ಅಂತ ಹೇಳಿ ಅದು ಹೆಂಗೆ ಮಾಡಬೇಕು ನನಗೇನು ಗೊತ್ತಿಲ್ಲ ಡಿ ಸಿ ಬ್ಯಾಂಕ್ ಡೈರೆಕ್ಟ್ರ್ ಇದ್ದಾರ ಇಬ್ಬರು ಅದಾರ ಅವ್ರ ಮಾರ್ಗದರ್ಶನದಾಗ ಅದಾಗ ಕೆಲಸ ಕೂರ್ಸಿ ಮಾಡೋನು ಡಿ ಸಿ ಸಿ ಬ್ಯಾಂಕ್ ಅಪ್ಪ ಸಾಬ್ ಕುಲಗುಡಿ ನಮ್ಮ ಆತ್ಮೀಯನ ಭಾಳ ಚಲೋ ಮನುಷ್ಯ ಬರೀ ಹಬ್ಬಟ್ಟ ಎಲ್ಲಿ ಹೇಳ್ತಾರ ಇಲ್ಲಿ ಒತ್ತೋದು ಬರಿ ಎಲ್ಲಿ ಹೋಗಿ ಕಳಿಸ್ತಾರೋ ದೇವ್ರಿಗೆ ಗೊತ್ತು ಇದು ಅಪ್ಪ ಬಿಡುದಿಲ್ಲ ಎಲ್ರಿ ಹೋಗಿ ಅಟಕ ಮಂಡ್ಯ ಹೇಳಿದೆ ಜೊನ್ನೆಗೆ ನಾಕ್ನೂರು ಕೋಟಿ ರೂಪಾಯಿ ಡಿಪಾಸಿಟ್ ಇಟ್ ಅಂತಲ್ಲ ಹೌದ್ರಿ ಡಿಸೀಸ್ ಬ್ಯಾಂಕ್ನಾಗ ನಾಕ್ನೂರು ಕೋಟಿ ಡಿಪಾಸಿಟ್ ಇಟ್ ಎದುರು ಸಲಾಗಿ ಅವ್ರಿಗೆ ಸಾನ್ ಬೇಕಾಗಿ ಏತ್ರಿ ಮುನ್ನೂರ ಮುನ್ನೂರ ಐವತ್ತು ಮುನ್ನೂರು ಕೋಟಿ ಮುನ್ನೂರು ಕೋಟಿ ತಕ್ಕೊಂಡು ಆದ್ರೆ ಹೋದ್ರೆ ಯಾವ ಸೊಸೈಟಿ ಎಲ್ಲಿದು ಯಾರಿಗೂ ಗೊತ್ತಿಲ್ಲ ಮತ್ತೆ ಅಪಸರ್ ಕುಲ್ಗೋಡೆ ಸಹಿ ಮಾಡಿ ಕೊಟ್ಟು ಗತಿ ಏನು ಸು ಬ್ಯಾಂಕ್ ಎನಕ್ಕೆ ಉಳಿದಿಲ್ಲ ಇದು ಶತಸಿದ್ಧ ನಿಮ್ ರೈತರ ಬ್ಯಾಂಕ್ ಈಗ ಹೇಳ ಇವತ್ತು ಐದು ಸಾವಿರ ಕೋಟಿ ಸೂಲಿ ಬಡ್ಡಿ ಬಂತು ಬಡ್ಡಿ ಮಣ್ಣ ಬೇರೆ ಸಾವಿರಾರು ಕೋಟಿ ಇವತ್ತು ಏಳರಿಂದ ಎಂಟು ಸಾವಿರ ಕೋಟಿ ವ್ಯವಹಾರ ಇದ್ದಂಥ ಒಂದು ಡಿ ಸಿ ಸಿ ಬ್ಯಾಂಕ್ ಕರ್ನಾಟಕ ರಾಜ್ಯದಲ್ಲಿ ನಂಬರ್ ಒನ್ ಆ ಬ್ಯಾಂಕ್ ರೈತರ ಬ್ಯಾಂಕ್ ನಿಮ್ಮದು ಡಿಪಾಸಿಟ್ ನಿಮ್ಮದು ಅದನ್ನ ಸರಿಯಾಗಿ ಉಳಿಸ್ಕೊಂಡು ಹೋಗಬೇಕಾದ್ರೆ ಅಲ್ಲಿ ದಿಗ್ದರ್ಶಕ ಮಂಡ್ಯದ ಡೈರೆಕ್ಟರ್ಸ್ಗಳು ನಿಮ್ಮ ಚಲೋ ಇರ್ಬೇಕ ಒಳ್ಳೆ ಕೆಲಸ ಮಾಡೋ ಪ್ರಾಮಾಣಿಕತೆಯಿಂದ ರೈತರ ಸೇವಾ ಮಾಡೋ ಮನಸ್ಸಿ ಇರಬೇಕು ಆ ದೃಷ್ಟಿಯಿಂದ ತಾವೆಲ್ಲರೂ ಕೂಡಿದ್ರಿ ಇವತ್ತು ಇಲ್ಲಿ ಎರಡು ನೂರು ನೂರ ಐದು ಸೊಸೈಟಿ ಅಂತ ಹೇಳಿ ಇರಲಿ ಇರಲಿ ನೀವು ಮನಸ್ಸು ಮಾಡ್ರೆ ಬದಲಾವಣೆ ಧಕ್ಕಿದೆ ಇವತ್ತು ನೀವೆಲ್ಲರೂ ಹಿರಿಯರು ಕೊಡ್ಕೊಂಡು ಈ ರಾಯ್ ತಾಲೂಕಿನಲ್ಲಿ ನಾಲ್ಕೈದು ದಿವಸ ಹತ್ತೊಂಬತ್ತು ತಾರೀಕು ಐತಿ ಯಾರಿಗೆ ಓಟ್ ಹಾಕ್ಬೇಕು ಬಸಗೋಡು ಆಸಕ್ಕೆ ಓಟ್ ಹಾಕಿಸ್ಬೇಕವರು ಲೆಕ್ಕ ಹಾಕಿ ದಯವಿಟ್ಟು ತಾವೆಲ್ಲರೂ ಕೂಡ ಇವತ್ತು ಕಾರ್ಯಪ್ರವರ್ತರಾಗಬೇಕ ಮುಂದಿನ ದಿನಗಳು ಏನಿದ್ರು ಕೂಡ ಈಗಾಗಲೇ ಇದ್ದಾರು ಒಂದು ಡೈರೆಕ್ಟರ್ ಆಗ್ತಾರೆ ಇಬ್ಬರು ಏನಿದ್ರು ಕೂಡ ನಿಮ್ಗೆ ಅಡಸಣಿ ಇದ್ರು ಕೂಡ ಹೊಸಗೌಡ ಅಸಂಖ್ಯರು ಇಬ್ಬರು ಕೂಡ ಕೆಲಸ ಮಾಡ್ತಾರೆ ಈಗಾಗಲೇ ಅಸಹ್ಯ ಕೊಟ್ಟಿದ್ದಾರೆ ನಾವೇನು ನಿಮ್ಗೆ ವಿನಂತಿ ಮಾಡ್ಕೊಳಕ ಬಂದೀನಿ ಅಷ್ಟೇ ಸಹಕಾರ ತತ್ವ ಉಳಿಬೇಕು ಸಹಕಾರ ಸಂಸ್ಥೆ ಸಿ ಬ್ಯಾಂಕ್ ಉಳಿಬೇಕು ಆ ದೃಷ್ಟಿಕೋನದಿಂದ ತಾವೆಲ್ಲರೂ ಕೂಡ ಇವತ್ತು ಕಾರ್ಯಪ್ರವೃತ್ತರಾಗಿ ನಾಳೆ ಹತ್ತೊಂಬತ್ತನೇ ತಾರೀಕಿಗೆ ಆಸೆ ಆಕಾಂಕ್ಷಿಗಳು ಬಲಿತ ನಾವೆಲ್ಲರೂ ಕೂಡ ಮತದಾನ ಮಾಡಬೇಕು ಮಾಡಿಸಬೇಕು ಮತದಾನ ಹಾಕೊಂಡು ವಿನಂತಿ ಮಾಡಿಕೊಂಡು ನನ್ನ ಮಾತು ನಿಂತಿ ಜೈ ಹಿಂದ್ ಜೈ ಸಾ ದಯವಿಟ್ಟು ಗಂಡಿಗೇಟ್ ಫಾರ್ಮ್ ಇದ್ದವರಾಯ್ತು ಅಥವಾ ಇಲ್ಲದವ್ರು ಅವರು ಎಷ್ಟೇ ಕೊಟ್ಟು ಉಳಿಕಿದವರೆಲ್ಲ ಪ್ರಸಾದ ವ್ಯವಸ್ಥೆಗೆ ಅವಕಾಶವಾಗಿ ಮಾಡಿ